ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಸಮಾಜದಲ್ಲಿ ಒಂದಿಷ್ಟು ಜನ ಸಮಾಜ ಕಂಟಕರಂತೆ ಬದುಕುವಂಥ ವ್ಯಕ್ತಿಗಳಿರ್ತಾರೆ. ಸಮಾಜದಲ್ಲಿ ಅವರು ಗಣ್ಯ ವ್ಯಕ್ತಿಗಳ ಹಾಗೆ ತೋರಿಸ್ಕೊಳ್ತಾರೆ, ಆದರೆ ಸಮಾಜಕ್ಕೆ ಅವರಿಂದ ಒಂದು ನಯಾ ಪೈಸೆಯ ಉಪಯೋಗವೂ ಆಗುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪುರಂದರದಾಸರ ಕೀರ್ತನೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಪುರಂದರದಾಸರು ಕನ್ನಡ ಸಾಹಿತ್ಯ ಲೋಕದ ದಾಸ ಸಾಹಿತ್ಯದ ಏನು ಅಶ್ವಿನಿ ದೇವತೆಗಳು ಏನು ಅಂತ ಕರೀತಾ ಇದ್ದರು, ಅಂತಹ ದಾಸಶ್ರೇಷ್ಠರಲ್ಲಿ ಒಬ್ಬರು ಪುರಂದರದಾಸರು. ಕನಕದಾಸರನ್ನು ಕನ್ನಡ ಸಾಹಿತ್ಯ ಲೋಕದ ಅಶ್ವಿನಿ ದೇವತೆಗಳು ಅಂತ ಕರೆದರು. ಪುರಂದರರು ಕನ್ನಡ ಸಂಗೀತದ ಪಿತಾಮಹ ಅಂತಲೂ ಸಹ ಕರೀತಾರೆ. ಅಂತಹ ಪುರಂದರದಾಸರ ಒಂದು ಕೀರ್ತನೆಯೊಂದಿಗೆ ನಾನು ಇವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಈ ಕೀರ್ತನೆ ಇಂತಿದೆ. ಜಾಲಿಯ ಮರದಂತೆ ದರೆಯುಳು ದುರ್ಜನರು, ಮೂಲಾಗ್ರ ಪರಿಯಂತೆ ಮುಳ್ಳು ಕೂಡಿಪ್ಪಂತೆ. ಬಿಸಿಲಲ್ಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣೂ ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಊರ ಹಂದಿಗೆ ಷಡ್ರಸಾನ್ನವಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೇ? ಘೋರ ಪಾಪಿಗೆ ತತ್ವಜ್ಞಾನವ ಹೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ? ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವೋ ಪುರಂದರ ವಿಠಲ. ನಾವೆಲ್ಲ ಜಾಲಿಯ ಮರವನ್ನು ನೋಡಿರ್ತೇವೆ. ಜಾಲಿಯ ಮರ ಹೇಗಿರ್ತದೆ? ಅದರ ಅಡಿಯಿಂದ ಮುಡಿವರೆಗೂ ಮೂಲಾಗ್ರ ಪರಿಯಂತೆ ಮುಳ್ಳು ಕೂಡಿಪ್ಪಂತೆ, ಅಡಿಯಿಂದ ಮುಡಿವರೆಗೂ ಮುಳ್ಳಿನಿಂದ ಕೂಡಿರ್ತದೆ ಆ ಮರ. ಅದರ ಎಲೆಗಳು ಸಹ ಚಿಕ್ಕ ಚಿಕ್ಕ ಗಾತ್ರದ ಎಲೆಗಳು. ಅಂದರೆ ಆ ಮರದಡಿ ಕೂತ್ಕೊಂಡ್ರೆ ನಿಮ್ಗೆ ಯಾವುದೇ ನೆರಳನ್ನು ಸಿಗೋದಿಲ್ಲ. ಆನಂತರ ಮರದಡಿ ಕೂತ್ಕೊಂಡು ನೆರಳಿಲ್ಲ ಅಂಥೇಳಿ ಮರದಲ್ಲೇನಾದರೂ ಹಣ್ಣಿದೆಯಾ ಅಂತ ನೋಡಿದರೆ ಆ ಮರದಲ್ಲಿ ಒಂದು ಹಣ್ಣು ಸಹ ಬಿಡಲ್ಲ. ಕುಸುಮ ವಾಸನೆ ಇಲ್ಲ, ಕೂಡಲೂ ಸ್ಥಳವಿಲ್ಲ. ಅಂದರೆ ಯಾವುದೇ ಹೂವಾಗಲಿ ಹಣ್ಣಾಗಲಿ ಆ ಮರ ಬಿಡಲ್ಲ. ಇದು ಇಲ್ಲಿ ಪುರಂದರದಾಸರ ಮೂಲ ಪರಿಕಲ್ಪನೆ ಏನಂತ ಹೇಳಿದರೆ, ಕೆಲವು ಸಮಾಜದಲ್ಲಿ ವ್ಯಕ್ತಿಗಳಿರ್ತಾರೆ, ಅವರು ಯಾರಿಗೂ ಯಾವ ಉಪಕಾರವನ್ನೂ ಮಾಡೋದಿಲ್ಲ, ಏನನ್ನೂ ಮಾಡೋದಿಲ್ಲ, ಜಾಲಿಯ ಮರದಂತಿರ್ತಾರೆ, ಮೈತುಂಬ ಮುಳ್ಳನ್ನು ಇಟ್ಕೊಂಡಿರ್ತಾರೆ, ನಾಟಕೀಯವಾಗಿ ಬದುಕುವುದನ್ನು ಅಭ್ಯಾಸ ಮಾಡಿಕೊಳ್ತಾರೆ, ಯಾರಿಗೆ ಯಾವ ಸಹಾಯವನ್ನೂ ಮಾಡಲ್ಲ, ಸಮಾಜ ಕಂಟಕರಂತೆ ಬದುಕ್ತಾ ಇರ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಇನ್ನು ಅವರ ವ್ಯಕ್ತಿತ್ವ ಹೇಗಿರ್ತದೆ ಅಂತ ಹೇಳಿದರೆ ಮುಂದಿನ ಒಂದು ಸಾಲಿನಲ್ಲಿ ಅದನ್ನು ಹೇಳ್ತಾರೆ. ಊರ ಹಂದಿಗೆ ಷಡ್ರಸಾನ್ನವಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೇ.
ಅಂದರೆ ಕೆಲವು ವ್ಯಕ್ತಿಗಳಿಗೆ ಎಂತಹ ಒಳ್ಳೆಯ ವಿಚಾರಗಳನ್ನು ಸಹ ಹೇಳಿದರು ಸಹ ಅವರು ಕೆಟ್ಟ ವಿಚಾರಗಳ ಹತ್ತಿರವೇ ಹೋಗ್ತಾ ಇರ್ತಾರೆ. ಅವರಿಗೆ ಷಡ್ರಸಾನ್ನಗಳನ್ನು ಕೊಟ್ಟರೂ ಸಹ ಎಲ್ಲಿ ದುರ್ಗಂಧ ಕೊಳೆತು ನಾರುವಂಥ ವಿಷಯಗಳಿವೆಯೋ ಅಂಥದ್ದನ್ನೇ ಹಿಡ್ಕೊಳ್ತಾರೆ. ಘೋರ ಪಾಪಿಗೆ ತತ್ವಜ್ಞಾನವ ಹೇಳಲು ಕ್ರೂರ ಕರ್ಮ ಬಿಟ್ಟು ಸುಜನ್ನಾಗುವನೇ ಅಂತ ಹೇಳಿದರೆ, ಎಂತಹ ಒಂದು ತತ್ವಜ್ಞಾನಗಳನ್ನೇ ಅವರಿಗೆ ನೀವು ಉಣಬಡಿಸಿದರೂ ಸಹ, ಹೇಳಿದರೂ ಸಹ ಅವರು ಏನು ತಮ್ಮ ಕ್ರೂರ ಕರ್ಮವಿದೆಯೋ ಅದನ್ನೇ ಮಾಡ್ತಾ ಹೋಗ್ತಾರೆ ಅಂತ ಹೇಳಿ ಇಂತಹ ವ್ಯಕ್ತಿಗಳಿಂದ ಸಮಾಜಕ್ಕೆ ಯಾವುದೇ ಲಾಭವಿಲ್ಲ ಅಂತ ಹೇಳಿ ಮುಂದಿನ ಪ್ಯಾರದಲ್ಲಿ ಹೇಳ್ತಾರೆ. ತನ್ನಿಂದ ಉಪಕಾರ ತೊಟಗಾದರೂ ಇಲ್ಲ, ಭಿನ್ನಾಣದ ಮಾತಿಗೆ ಕೊನೆ ಇಲ್ಲ. ಸಮಾಜದಲ್ಲಿ ನಾವು ಒಂದಿಷ್ಟು ಜನರನ್ನು ನೋಡ್ತೇವೆ, ಬಣ್ಣ ಬಣ್ಣದ ಮಾತನ್ನಾಡ್ತಾರೆ. ನಾನು ನಿನಗೆ ಆ ರೀತಿ ಹೆಲ್ಪ್ ಮಾಡ್ತೇನೆ, ಈ ರೀತಿಯ ಸಹಾಯವನ್ನು ಮಾಡ್ತೇನೆ ಅಂತ ಹೇಳ್ತಾರೆ. ತನ್ನಿಂದ ಉಪಕಾರ ತೊಡಗಾದರೂ ಭಿನ್ನಾಣದ ಮಾತು ಅಂದರೆ ಭಿನ್ನಾಣದ ಮಾತುಗಳನ್ನು ಆಡ್ತಾ ಕೂತ್ಕೊಳ್ತಾರೆ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಅಂಥೇಳಿ ಇವರು ಯಾವ ರೀತಿಯೂ ಸಮಾಜಕ್ಕೆ ಉಪಯೋಗಕಾರಿಯಾದ ವ್ಯಕ್ತಿಗಳಲ್ಲ ಸ್ನೇಹಿತರೆ. ಇಂಥವರೊಂದಿಗೆ ನೀವು ಜಾಗರೂಕರಾಗಿರಿ ಅಂತ ಹೇಳ್ತಾ ಪುರಂದರ ದಾಸರ ಈ ಕೀರ್ತನೆಯನ್ನು ನಿಮ್ಮ ಜೀವನದಲ್ಲೂ ಸಹ ಇಂತಹ ವ್ಯಕ್ತಿಗಳನ್ನು ನೋಡಿ ಐಡೆಂಟಿಫೈ ಮಾಡ್ಕೊಳ್ಳೋಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.